ನಮಸ್ಕಾರ ಸ್ನೇಹಿತರೆ, Simple Recipes in Kannada YouTube ಚಾನಲ್ಗೆ ಸ್ವಾಗತ. ನಾವು ಮಾಡುವಂಥ ಪ್ರತಿಯೊಂದು ಸ್ವೀಟಿಗೂ ಕೂಡ ನಾವು ಹೋಮ್ ಮೇಡ್ ತುಪ್ಪನೇ ಉಪಯೋಗಿಸೋದು. ಮನೇಲೇ ಬೆಣ್ಣೆಯಿಂದ ಮರಳು ಮರಳಾದ ತುಪ್ಪನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ನಾನಿಲ್ಲಿ ಸುಮಾರೊಂದು ಅರ್ಧ ಮುಕ್ಕಾಲು ಕೆ ಜಿ ಆಗುವಷ್ಟು ಬೆಣ್ಣೆನ ತಗೊಂಡಿದ್ದೀನಿ. ನಾನಿಲ್ಲಿ ನಾಲ್ಕರಿಂದ ಐದು ಕಾಳಾಗುವಷ್ಟು ಕಲ್ಲುಪ್ಪನ್ನ ಹಾಕಿದ್ದೀನಿ. ಯಾವುದೇ ಸ್ವೀಟ್ ಆಗಲಿ ಏನೇ ಆಗಲಿ ನಾವು ಅದಕ್ಕೆ ಉಪ್ಪು ಹಾಕಲೇಬೇಕು, ಆವಾಗಲೇ ಅದರ ರುಚಿ ಪರಿಪೂರ್ಣ ಆಗುತ್ತದೆ. ನಾವು ತುಪ್ಪನ ಡೈರೆಕ್ಟಾಗಿ ಸೇವಿಸಿದಾಗ, ಅಂದರೆ ಹೋಳಿಗೆ, ಕಜ್ಜಾಯ ಈ ರೀತಿ ಸ್ವೀಟ್ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿನ್ನುವಾಗ ತುಪ್ಪಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಅದರ ರುಚಿ ಇನ್ನೂ ಹೆಚ್ಚಾಗುತ್ತದೆ. ನೋಡಿ, ಇದೊಂದು ಸ್ವಲ್ಪ ಸ್ವಲ್ಪನೇ ಕರಗ್ತಾ ಬರ್ತಿದೆ. ಇದ್ರ ಜೊತೆಗೆ ನಾನೊಂದು ಎರಡು ಟಿಪ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಎರಡು ಟಿಪ್ಸು ಕೂಡ ನಮ್ಮತ್ತೆ ನನಗೆ ಹೇಳಿರೋದು. ಮೊದಲನೇ ಟಿಪ್ಸ್ ಬಂದುಬಿಟ್ಟು, ತುಪ್ಪ ಮರಳು ಮರಳಾಗಿರೋದಕ್ಕೆ ಒಂದು ಸ್ಪೆಷಲ್ ಐಟಮ್ನ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕು. ಅದು ಏನು ಅಂದರೆ ನೀವು ಕೊನೆ ತನಕ ವಿಡಿಯೋ ನೋಡಲೇಬೇಕು. ನಾನಿಲ್ಲಿ ಫ್ಲೇವರಿಗೆ ಬೇರೆ ಯಾವ ರೀತಿ ವಸ್ತುಗಳನ್ನೂ ಹಾಕ್ತಿಲ್ಲ. ಅಂದರೆ ಲವಂಗ, ಏಲಕ್ಕಿ, ವೀಳ್ಯದೆಲೆ ಇದನ್ನೆಲ್ಲ ಹಾಕ್ತಾರೆ. ನಾನು ಯಾವುದು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇಲ್ಲ. ಆ್ಯಡ್ ಮಾಡಬಾರ್ದು ಅಂತ ಏನಲ್ಲ, ಅವುಗಳನ್ನ ಆ್ಯಡ್ ಮಾಡಿದಾಗ ನಮಗೆ ತುಪ್ಪದ ಫ್ಲೇವರ್ಗಿಂತ ಆ ಬೇರೆ ಪದಾರ್ಥಗಳ ಫ್ಲೇವರೇ ಜಾಸ್ತಿ ಸಿಗುತ್ತೆ. ನಮಗೆ ನ್ಯಾಚುರಲ್ ಆಗಿ ತುಪ್ಪದ ಫ್ಲೇವರೇ ಬೇಕು ಅಲ್ವಾ? ಸೊ ನೀವು ಆ ಥರ ಯಾವ ವಸ್ತುನೂ ಕೂಡ ಹಾಕೋಕ್ಕೆ ಹೋಗಬೇಡಿ. ನಮ್ಮನೇಲಿ ನಾವು ಪ್ರತಿ ಶುಕ್ರವಾರನೇ ಬೆಣ್ಣೆ ಕಾಯಿಸಿ ತುಪ್ಪನ ಮಾಡೋದು. ಯಾಕಂದರೆ ಒಂದು ನಂಬಿಕೆ, ನಾವು ಪ್ರತಿ ಶುಕ್ರವಾರ ಬೆಣ್ಣೆ ಕಾಯಿಸಿ ತುಪ್ಪ ಮಾಡೋದ್ರಿಂದ ನಮ್ಮ ಹಸು ಹೆಣ್ಕರುನೇ ಹಾಕುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಈ ನಂಬಿಕೆ ನಮ್ಮ ಮನೇಲಿ ನಿಜ ಆಗಿದೆ ಕೂಡ. ಹಾಗಾಗಿ ನಾವು ಪ್ರತಿ ಶುಕ್ರವಾರನೇ ತುಪ್ಪ ಕಾಯಿಸುವುದು. ಈ ಹಳದಿ ಬಣ್ಣ ಕೂಡ ನ್ಯಾಚುರಲ್ ಆಗಿ ಬರೋ ಬಣ್ಣ. ನಾನಿಲ್ಲಿ ಯಾವುದೇ ರೀತಿ ಅರಿಶಿನ ಪುಡಿ ಆಗಲಿ ಆರ್ಟಿಫಿಷಿಯಲ್ ಕಲರ್ ಏನೂ ಕೂಡ ಯೂಸ್ ಮಾಡಿಲ್ಲ. ಈ ರೀತಿ ಮಧ್ಯೆ ಮಧ್ಯೆ ಆಗಾಗ ತಿರ್ಸ್ಕೊಳ್ತಾ ಇದ್ದರೆ ಸಾಕು, ತಳ ಹಿಡಿಯುತ್ತೆ ಅಂತ ಮಧ್ಯ ಮಧ್ಯೆ ತಿರ್ಸ್ಕೋಬೇಕು ಅಷ್ಟೇ. ನೀವು ನೋಡ್ತಿರ್ಬೋದು, ಒಂದು ಐದು ನಿಮಿಷ ಆದಮೇಲೆ ಇದು ಕಂಪ್ಲೀಟಾಗಿ ಇದರ ಟೆಕ್ಸ್ಚರೇ ಚೇಂಜ್ ಆಗ್ತಾ ಬರ್ತಾ ಇದೆ ಅಲ್ವಾ? ತುಂಬ ಜನಕ್ಕೆ ಸ್ಟವ್ ಯಾವಾಗ ಆಫ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಅಂದರೆ ತುಪ್ಪ ಇದು ಕಾದಿದೆಯಾ ಇಲ್ವಾ ಅಂತ ಕೂಡ ಗೊತ್ತಾಗಲ್ಲ. ಅಂಥವ್ರಿಗೆ ಕೂಡ ನಾನಿಲ್ಲಿ ಒಂದು ಟಿಪ್ಸ್ ಕೊಡ್ತೀನಿ. ಆ ಟಿಪ್ಸ್ ಏನಪ್ಪ ಅಂದರೆ, ನೀವೀಗ ನೋಡ್ತಿರ್ಬೋದು ಇಲ್ಲಿ ಬಿಳಿ ಬಣ್ಣದ ಕೆನೆ ಕಾಣಿಸ್ತಿದೆ ಅಲ್ವಾ, ಬೆಣ್ಣೆಲಿರುವಂಥ ಕೆನೆ ಇದು. ಈ ಕೆನೆಗಳೆಲ್ಲ ಬ್ರೌನ್ ಕಲರಿಗೆ ತಿರುಗೋವರೆಗೂ ನೀವು ತುಪ್ಪ ಕಾಯಿಸ್ತಾ ಇರಬೇಕಾಗತ್ತೆ. ಇದು ಸಂಪೂರ್ಣವಾಗಿ ಬ್ರೌನ್ ಕಲರಿಗೆ ತಿರುಗಿದೆ ಅಂದರೆ ನಿಮ್ಮ ತುಪ್ಪ ಕೂಡ ಕರೆಕ್ಟ್ ಹದದಲ್ಲಿ ಕಾದಿದೆ ಅಂತಲೇ ಅರ್ಥ. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
ತುಂಬ ಜನ ಏನು ಮಾಡ್ತಾರೆ ಅಂದರೆ ಇಷ್ಟು ಕಾದ್ಮೇಲೆ ಓ ತುಪ್ಪ ಕಾದಿದೆ ಅಂತ ಸ್ಟವ್ ಆಫ್ ಮಾಡ್ತಾರೆ. ನೀವು ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಇಲ್ಲಿಗೆ ನೀವು ಸ್ಟವ್ ಆಫ್ ಮಾಡಿದ್ರೆ ಇದು ತುಪ್ಪ ಮರಳು ಮರಳಾಗಿ ಬರಲ್ಲ, ಹಾಗೆ ತುಂಬ ದಿನ ಇಡೋಕ್ಕೆ ಕೂಡ ಆಗೋದಿಲ್ಲ. ನಾನು ಆಗಲೇ ಹೇಳಿದೆ ಅಲ್ವಾ, ಅದರಲ್ಲಿರೋ ಕೆನೆ ಸ್ವಲ್ಪ ಬ್ರೌನ್ ಆಗ್ತಾ ಬರಬೇಕು, ಅವಾಗ ನೀವು ಸ್ಟವ್ನ ಆಫ್ ಮಾಡ್ಕೋಬೇಕು. ನೀವು ಈ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ನಿಮ್ಮ ತುಪ್ಪನ ಸುಮಾರು ಐದರಿಂದ ಆರು ತಿಂಗಳವರೆಗೂ ಕೂಡ ಇಡಬಹುದು. ಇನ್ನೂ ಒಂದು ಟಿಪ್ಸ್ ಏನಪ್ಪ ಅಂತಂದರೆ, ನೀವೀಗ ಅಲ್ಲಿ ನೋಡ್ತಿರ್ಬಹುದಲ್ವ ಗುಳ್ಳೆಗಳು, ಆ ದೊಡ್ಡ ಗುಳ್ಳೆಗಳೆಲ್ಲ ಸೈಡ್ ಹೋಗಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಬಂದರೆ ನಿಮ್ಮ ತುಪ್ಪ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ನಾನಾಗಲೇ ಹೇಳಿದೆ ಅಲ್ವಾ, ಆ ಕೆನೆಗಳು ಅವೆಲ್ಲ ಬ್ರೌನ್ ಕಲರಿಗೆ ಕೂಡ ತಿರುಗ್ತಾ ಇದ್ದಾವೆ. ನಾನಾಗಲೇ ಹೇಳಿದೆ ಅಲ್ವಾ, ತುಪ್ಪ ಮರಳು ಮರಳಾಗಿ ಬರೋದಕ್ಕೆ ನಾನೊಂದು ಸೀಕ್ರೆಟ್ ಐಟಮ್ನ ಹಾಕ್ತಾ ಇದ್ದೀನಿ ಅಂತ, ಅದು ಮಜ್ಜಿಗೆ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಮಜ್ಜಿಗೆನ ಹಾಕಿದ್ದೀನಿ. ಮಜ್ಜಿಗೆ ಹಾಕಿದ ತಕ್ಷಣವೇ ಇದು ತುಂಬ ಜಾಸ್ತಿ ಕುದಿ ಬರುತ್ತೆ. ಆ ತಕ್ಷಣ ನೀವು ಸ್ಟವ್ ಆಫ್ ಮಾಡಿದ್ರಾಯಿತು. ಈ ರೀತಿ ಮಜ್ಜಿಗೆ ಹಾಕೋದ್ರಿಂದ ನಿಮ್ಮ ತುಪ್ಪ ಮರಳು ಮರಳಾಗಿ ಬರುತ್ತೆ. ಫಸ್ಟ್ ಟೈಮ್ ಬೆಣ್ಣೆ ಕಾಯಿಸಿ ತುಪ್ಪ ಮಾಡ್ತಾಯಿದ್ದೀವಿ, ಅದು ಮರಳು ಮರಳಾಗಿ ಬರುತ್ತೋ ಇಲ್ವೋ ಅನ್ನೋ ಟೆನ್ಷನ್ ಇದ್ದರೆ ಬೇಡ. ಈ ಪ್ರೊಸೀಜರ್ನ ಫಾಲೋ ಮಾಡಿ ನೀವು ಕೂಡ ಅಮ್ಮ ಮಾಡೋ ಹಾಗೆ ಮರಳು ಮರಳಾದ ತುಪ್ಪನ ಮಾಡಬಹುದು. ನೋಡಿ, ನಾನು ಆಗಲೇ ಹೇಳಿದ್ನಲ್ಲ, ಆ ಬಿಳಿ ಕೆನೆಗಳೆಲ್ಲದೂ ಕೂಡ ಬ್ರೌನ್ ಆಗ್ತಾ ಬಂದಿದೆ. ನಾನೀಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಒಂಚೂರು ತಿರುಗಿಸ್ಕೋಬೇಕಾಗತ್ತೆ, ಯಾಕಂದರೆ ತುಂಬ ಬಿಸಿ ಇರೋದ್ರಿಂದ ತಳ ಹಿಡಿಬಾರ್ದು ಅಲ್ವಾ, ಹಾಗಾಗಿ. ನೋಡಿ, ಇದು ನಾನು ಲಾಸ್ಟ್ ವೀಕು ಬೆಣ್ಣೆ ಕಾಯಿಸಿ ತುಪ್ಪ ಮಾಡಿರೋದು. ಮೇಲ್ಗಡೆಯಿಂದ ಗಟ್ಟಿ ಅಂತ ಅನಿಸ್ಬಹುದು ಇದು, ಆದರೆ ನೋಡಿ ಕೆಳಗಡೆ ಫುಲ್ಲು ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸ್ವಲ್ಪ ನೀರಾಗಿದೆ, ಹಾಗೆ ಮರಳು ಮರಳಾಗಿದೆ ಅಲ್ವಾ. ನೀವು ಕೂಡ ಇಷ್ಟು ಮರಳು ಮರಳಾಗಿರೋ ತುಪ್ಪನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಜಸ್ಟ್ ನಾನು ಹೇಳಿರೋ ಪ್ರೊಸೀಜರ್ನ ಫಾಲೋ ಮಾಡಿ ಸಾಕು. ನಾನು ಇವತ್ತು ಕಾಯಿಸಿರೋ ತುಪ್ಪ ಕೂಡ ಹಳೆ ತುಪ್ಪದ ಜೊತೆನೇ ಶೋಧಿಸಿ ಇಟ್ಕೋತಾ ಇದ್ದೀನಿ. ನಾವು ಚೆನ್ನಾಗಿ ತುಪ್ಪ ಕಾಯಿಸೋದ್ರಿಂದ ಲಾಸ್ಟ್ ವೀಕಿಂದು ಈ ವೀಕಿಂದು ಮಿಕ್ಸ್ ಮಾಡಿದ್ರೆ ಏನೂ ಆಗಲ್ಲ, ಹಾಗೆ ಚೆನ್ನಾಗೇ ಇರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಮನೇಲೆ ಸುಲಭವಾಗಿ ಮರಳು ಮರಳಾಗಿ ಅಮ್ಮ ಮಾಡೋ ಥರ ತುಪ್ಪನ ನೀವು ಮಾಡಬಹುದು. ಜಸ್ಟ್ ಈ ಪ್ರೊಸೀಜರ್ನ ಫಾಲೋ ಮಾಡಿ ಸಾಕು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you.